ಏನು ವಿಶೇಷ ಇವತ್ತು, ಏನು ವಿಶೇಷ ಅಡುಗೆ ತಂದಿದ್ದೀರಾ ಅಂತ ವಿಚಾರ ಮಾಡ್ತಾ ಇದ್ದೀರಾ? ನೋಡ್ರಿ, ನಾನು ಆಲೂಗಡ್ಡೆ ಜಾಮೂನ್ ಮಾಡಿದ್ದೇನೆ. ಇದು ಸೇಮ್ ಜಾಮೂನ್ ಥರನೇ ಕಾಣಿಸ್ತಾ ಉಂಟು ನಿಮಗೆ, ಆದರೆ ಇದು ಜಾಮೂನಲ್ಲ, ಆಲೂಗಡ್ಡೆಯಿಂದ ಮಾಡಿರುವಂಥದ್ದು. ಮತ್ತು ಇದರಿಂದ ನಾನು ನಿಮಗೆ ಗೋಬಿ ಮಾಡಿ ತೋರಿಸ್ತೇನೆ. ಅಂದರೆ ಗೋಬಿ ಮಂಚೂರಿ, ಆಲೂ ಜಾಮೂನ್ ಗೋಬಿ ಮಂಚೂರಿ ತುಂಬ ಅಂದರೆ ತುಂಬ ಟೇಸ್ಟು. ನೋಡ್ತಾ ಇದ್ದೀರಾ ನೀವು ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ. ನೋಡಿರಿ, ಹಾಗೆ ಎಲ್ಲರಿಗೂ ನಮಸ್ಕಾರ ಹೇಳ್ತೇನೆ. ನಾನು ನಾಲ್ಕು ಆಲೂಗಡ್ಡೆ, ಅಂದರೆ ಹಸಿ ಆಲೂಗಡ್ಡೆ ಬರ್ತದಲ್ವ ಈಗ ಸಿಹಿ ಆಲೂಗಡ್ಡೆ, ಆ ಆಲೂಗಡ್ಡೆ ನಾನು ತೊಗೊಂಡು ಸಿಪ್ಪೆ ತೆಗಿತಾ ಇದ್ದೇನೆ. ಈಗೆಲ್ಲ ನಾನು ಸಿಪ್ಪೆ ತೆಗೆದು ತೊಳೆದಿಟ್ಕೊಂಡಿದ್ದೇನೆ. ಹಾಗೆ ಇದನ್ನು ನಾನು ಕಟ್ ಮಾಡಿ ನೀರಲ್ಲಿ ಹಾಕ್ಕೊಳ್ತೇನೆ. ನೀವು ಯಾವ ರೀತಿ ಬೇಕಾದರೂ ಕಟ್ ಮಾಡಿ ಹಾಕೋಬೋದು. ಕಟ್ ಮಾಡಿ ನೀರಲ್ಲಿ ಹಾಕ್ಕೊಳ್ತೇನೆ ನೋಡಿ. ಹಾಗೆ ಇದು ತಿನ್ನಲಿಕ್ಕೆ ತುಂಬ ರುಚಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಲೈಕ್ ಮಾಡಿ ಪ್ಲೀಸ್. ಎಲ್ಲರೂ ನೋಡ್ತೀರಾ, ಲೈಕ್ ಮಾಡೋದಿಲ್ಲ, ಲೈಕ್ ಮಾಡಿ ಮುಂದಿನ ವಿಡಿಯೋ ನೋಡಿ. ನೋಡಿ, ಈಗ ನಾನು ಆಲೂಗಡ್ಡೆನ ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ಅಂದರೆ ಕಟ್ ಮಾಡಿರುವಂತಹ ಆಲೂಗಡ್ಡೆನ ಕುದಿಲಿಕ್ಕೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮುಚ್ಚಳ ಮುಚ್ಚಿ ನಾನು ಕುದಿಲಿಕ್ಕೆ ಇಡ್ತೇನೆ. ಅಷ್ಟರಲ್ಲಿ ಅದಕ್ಕೆ ಬೇಕಾಗುವಂಥದ್ದನ್ನು ಮಾಡ್ಕೊಳ್ಳೋಣ. ನೋಡಿ, ನಾನು ಒಂದು ಕುಟೋಮಣಿ ತೊಗೊಂಡಿದ್ದೇನೆ. ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಹಸಿಮೆಣಸಿನಕಾಯಿ ಕೆಂಪಿರುವಂಥದ್ದು. ಎಷ್ಟು ಕ್ವಾಂಟಿಟಿಯಲ್ಲಿ ನೀವು ಆಲೂಗಡ್ಡೆ ಜಾಮೂನ್ ಮಾಡ್ತೀರಲ್ಲ ಅಷ್ಟು ಕ್ವಾಂಟಿಟಿ ಸ್ವಲ್ಪ ನೋಡಿ ಹಾಕಿ. ಇದನ್ನು ನಾನು ಸಣ್ಣಕ್ಕೆ ಜಜ್ಜಿ ಪೇಸ್ಟ್ ಮಾಡಿಟ್ಕೊಳ್ತೇನೆ. ಇನ್ನೊಂದು ಕುಟೋಮಣಿ ತೊಗೊಂಡಿದ್ದೇನೆ. ಅದಕ್ಕೆ ಸಕ್ಕರೆ ಪುಡಿ, ಉಪ್ಪು ಮತ್ತು ಅಚ್ಚ ಖಾರದ ಪುಡಿ, ಇದನ್ನು ಕೂಡ ನಾನು ಮಿಶ್ರಣ ಮಾಡ್ಕೊಳ್ತೇನೆ. ನೋಡಿ, ಇದು ರೆಡಿ ಆಯಿತು. ಈಗ ನೋಡಿ, ಆಲೂಗಡ್ಡೆ ಕುದ್ದಿದೆ ಅಂತ ನೋಡ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದ್ದಿದೆ. ಇದನ್ನು ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಸಿಹಿ ಆಲೂಗಡ್ಡೆ ಬೇಗ ಬೇಯ್ತದೆ ನೋಡಿರಿ. ಈಗ ಬೇರೆ ಪಾತ್ರೆಗೆ ನಾನು ಹಾಕ್ಕೊಳ್ತೇನೆ ನೋಡಿ. ಹಾಗೆ ಇದು ಮಾಡೋದು ತುಂಬ ಕಷ್ಟ, ಆದರೆ ತಿನ್ನಲಿಕ್ಕೆ ಅಷ್ಟೇ ರುಚಿ. ನೋಡಿರಿ, ಆಲೂಗಡ್ಡೆ ಬಿಸಿ ಇರಬೇಕಿದ್ರೆ ನೀವು ಮ್ಯಾಶ್ ಮಾಡ್ಕೋಬೇಕು. ಅಂದರೆ ತುಂಬ ಅಂದರೆ ಹಿಟ್ಟಿನ ಮುದ್ದೆ ಮಾಡ್ತೇವಲ್ಲ ಆ ರೀತಿಯಲ್ಲಿ ನೀವು ರೆಡಿ ಮಾಡ್ಕೋಬೇಕು. ನೋಡಿ, ಇಷ್ಟು ಸ್ಮೂತಾಗಿ ನೀವು ಮಾಡ್ಕೋಬೇಕು ಹಿಟ್ಟನ್ನು. ಎಷ್ಟು ಸ್ಮೂತ್ ಮಾಡ್ತೀರಾ ಅಷ್ಟು ಚಲೋ. ಹಾಗೆ ಎರಡು ಸ್ಪೂನು ನಾನು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಕಲಸ್ಕೊಳ್ಬೇಕು ನೀಟಾಗಿ. ಅಂದರೆ ಅದು ಮಿಶ್ರಣ ಆಗಬೇಕು, ಎಲ್ಲದ್ರ ಜೊತೆಗೂ ಮಿಕ್ಸ್ ಆಗಿ. ನಾವು ಹಿಟ್ಟಿನ ಲಟ್ಟಿಸ್ತೇವಲ್ಲ, ಹಿಟ್ಟನ್ನ ಮುದ್ದೆ ಮಾಡ್ತೇವಲ್ಲ, ಆ ರೀತಿಯಲ್ಲಿ ರೆಡಿ ಆಗಬೇಕು. ನೋಡಿರಿ, ಇದು ನಾನು ಜಾಮೂನ್ ಥರ ನಾನು ಈಗ ಮಾಡ್ಕೊಳ್ತೇನೆ. ನೋಡಿ, ಇದು ಬರ್ತಾ ಇದೆ, ನೀಟಾಗಿ ಬರ್ತಾ ಇದೆ. ಹಾಗಾಗಿ ಬೇಗ ಬೇಗ ನಾನು ಜಾಮೂನ್ ಥರ ರೋಲ್ ಮಾಡ್ಕೊಳ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾ ಉಂಟಲ್ವ. ಸ್ವಲ್ಪ ಹಿಟ್ಟನ್ನ ನೀವು ಹಾಕಿದ ಮೇಲೆ, ಅಂದರೆ ಕಾರ್ನ್ಫ್ಲೋರ್ ಹಿಟ್ಟು ಹಾಕಿದ ಮೇಲೆ ಆಲೂಗಡ್ಡೆನ ಚೆನ್ನಾಗಿ ನೀವು ಮ್ಯಾಶ್ ಮಾಡಿ ಇಟ್ಕೊಳ್ಬೇಕು. ಈಗ ಎಷ್ಟು ಫಾಸ್ಟಾಗಿ ಆಗ್ತಾ ಉಂಟು ಅಲ್ವಾ. ಇದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಳ್ತೇನೆ. ನೋಡಿರಿ, ಇಷ್ಟೆಲ್ಲ ರೆಡಿ ಆಯಿತು.
ಈಗ ಇದನ್ನು ನಾನು ಕುದಿ ಕುದಿ ನೀರು, ಅಂದರೆ ನೀರು ಕುದಿಲಿಕ್ಕಿರಬೇಕು, ಅಂಥ ಕುದಿ ಕುದಿ ನೀರಲ್ಲೇ ಇದನ್ನು ಹಾಕಬೇಕು. ನೋಡಿರಿ, ಈಗ ನೀವು ನೋಡ್ತಾ ಇದ್ದೀರಾ, ಇದು ಬಿಸಿ ಬಿಸಿ ಕುದಿ ಕುದಿ ನೀರೆಲ್ಲ ಹಾಕಿದ ತಕ್ಷಣ ಅದು ಹೇಗೆ ಮೇಲೆ ತೇಲ್ತದೆ ಅಂತ ನೋಡಿ. ಅಂದರೆ ರಸಗುಲ್ಲ ಯಾವ ರೀತಿ ತೇಲ್ತದಲ್ಲ, ಸೇಮ್ ಅದೇ ಥರ ಬರ್ತದೆ ಇದು. ಇದು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ನೀವು ಕುದಿಸಿದ ಮೇಲೆ ಅದು ಸ್ಮೂತಾಗಿ ರೆಡಿ ಆಗ್ತದೆ. ಈಗ ನೋಡಿ ನೋಡಿ ಇದು ರೆಡಿಯಾಗಿದೆ. ನಾನು ಅದನ್ನು ತೆಗೆದು ಮತ್ತೊಂದು ಪಾತ್ರೆಯಲ್ಲಿ ಹಾಕಿಟ್ಟುಕೊಳ್ತೇನೆ. ನೀವು ನೀರಲ್ಲಿ ಅಂದರೆ ಕೋಲ್ಡ್ ನೀರಲ್ಲಿ ಹಾಕ್ಕೊಳ್ಬೇಕು. ಈಗ ನಾನು ಎರಡು ಟೊಮೆಟೊ ಹಣ್ಣನ್ನು ಪೇಸ್ಟ್ ಮಾಡಿಟ್ಕೊಳ್ತೇನೆ. ಹಾಗೆ ಒಂದು ಪ್ಯಾನ್ ತೊಗೊಂಡಿದ್ದೇನೆ. ಪ್ಯಾನಿಗೆ ನೀವು ಜಜ್ಜಿರುವಂತಹ ಶುಂಠಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ ಹಾಕಿರುವಂಥದ್ದು ಮಿಕ್ಸನ್ನು ಇದಕ್ಕೆ ಹಾಕ್ಕೋಬೇಕು. ಇದನ್ನು ನೀವು ಚೆನ್ನಾಗಿ ಅಂದರೆ ಕೆಂಪಗಾಗೋ ಥರ ನೀವು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಈ ರೀತಿಯಲ್ಲಿ ನೀವು ಫ್ರೈ ಮಾಡಿದ ತಕ್ಷಣ ನಾವು ಟೊಮೆಟೊ ಪೇಸ್ಟ್ ಮಾಡಿದ್ನಲ್ಲ, ಆ ಟೊಮೆಟೊ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ತೇನೆ. ನಿಮಗೆ ಅಕಸ್ಮಾತ್ ಟೊಮೆಟೊ ಪೇಸ್ಟ್ ಬೇಡ ಅಂತಂದರೆ ನೀವು ಸಾಸ್ ಇರ್ತದಲ್ಲ, ಟೊಮೆಟೊ ಸಾಸು, ಅದನ್ನು ಯೂಸ್ ಮಾಡ್ಬೋದು. ಈಗ ಇದು ಆಗಿದೆ. ನಾನು ಆ ನಂತರ ಮತ್ತೊಂದು ಕಲ್ಲಲ್ಲಿ ಮಾಡಿರುವಂತಹ ಖಾರ ಪುಡಿ, ಸಕ್ಕರೆ ಪುಡಿ ಹಾಗೆ ಉಪ್ಪು ಮಿಶ್ರಣ ಮಾಡಿರುವಂಥದ್ದನ್ನು ಅದನ್ನು ಕೂಡ ಎರಡು ಸ್ಪೂನ್ ಇದಕ್ಕೆ ಹಾಕ್ಕೊಳ್ತೇನೆ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಸೋಯಾ ಸಾಸ್. ಇದೆಲ್ಲ ಹಾಕೊಂಡ ನಂತರ ನೀವು ಬಾಲ್ಸ್ ಇರ್ತದಲ್ಲ, ಆ ಬಾಲ್ಸನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕೊಂಡ ತಕ್ಷಣ ಇದನ್ನು ಚೆನ್ನಾಗಿ ಕಲಸಬೇಕು. ಅಂದರೆ ನೀವು ಸ್ಮೂತಾಗಿ ಇದನ್ನು ಕಲಸಬೇಕು. ನೋಡಿ, ಈಗ ಇದು ಗೋಬಿ ರೆಡಿಯಾಗಿದೆ. ಸ್ಪೈಸಿಯಾಗಿರುವಂಥ ಗೋಬಿ. ಇದಕ್ಕೆ ನೀವು ಡೆಕೋರೇಷನ್ಗೆ ಕೊತ್ತಂಬರಿ ಸೊಪ್ಪು ಇರ್ತದಲ್ಲ, ಅದನ್ನು ಹಾಕ್ಬೋದು, ಕರಿಬೇವು ಹಾಕ್ಬೋದು. ನಿಮಗೆ ಮಕ್ಕಳು ಯಾವುದು ಇಷ್ಟಪಡ್ತಾರೆ ಆ ರೀತಿಯಲ್ಲಿ ನೀವು ಡೆಕೋರೇಷನ್ ಮಾಡಿ ಕೊಡ್ಬೋದು. ನೋಡಿರಿ, ಇದು ರೆಡಿಯಾಗಿದೆ. ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ನೋಡ್ತಾ ಇದ್ದೀರಾ. ಹಾಗೆ ತಿನ್ನಲಿಕ್ಕೂ ಅಷ್ಟೇ ರುಚಿ, ವಯಸ್ಸಾದವರಿಗೂ ತುಂಬ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡಿದ್ದಕ್ಕೆ thank you.